ಗಾರ್ಮೆಂಟ್ ನೌಕರರಿಗೆ ವೇತನ ನೀಡದೆ ಮಾಲೀಕ ಭರತ್ ವಂಚನೆ. ಬಂಗಾರಪೇಟೆ ಪಟ್ಟಣದ ಕೆಜಿಎಫ್ ಮುಖ್ಯ ರಸ್ತೆ ಹಿಂಭಾಗದಲ್ಲಿ ಇರುವ ಜಿಆರ್ ಸೂಪರ್ ಮಾರ್ಕೆಟ್ ಕಟ್ಟಡದಲ್ಲಿ ಬಾಡಿಗೆಗೆ ಪಡೆದು ಭರತ್ ಎಕ್ಸ್ಪೋರ್ಟ್ ಎಂಬ ಗಾರ್ಮೆಂಟ್ಸ್ ನಡೆಸುತ್ತಿದ್ದ ಭರತ್ ಕುಮಾರ್ ಕಾರ್ಮಿಕರಿಗೆ ಒಂದೂವರೆ ತಿಂಗಳಿನಿಂದ ವೇತನ ನೀಡದೆ ಪರಾರಿಯಾಗಿದ್ದಾನೆ ಎಂದು ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡುವ ನೂರಾರು ಮಹಿಳಾ ಕಾರ್ಮಿಕರು ಮಾಲೀಕನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆಗೆ ಸಂಬಂಧಿಸಿದಂತೆ ಕಾರ್ಮಿಕರು ಮಾಧ್ಯಮದೊಂದಿಗೆ ಮಾತನಾಡಿ, ಮಾಲೀಕರಾದ ಭರತ್ ಬಂಗಾರಪೇಟೆ, ಆಂಧ್ರಪ್ರದೇಶದ ವಿಕೋಟ ಹಾಗೂ ಕೆಜಿಎಫ್ನಲ್ಲಿ ಗಾರ್ಮೆಂಟ್ಸ್ ನಡೆಸುತ್ತಿದ್ದು, ಸುಮಾರು 300 ಕಾರ್ಮಿಕರಿಗೆ ಒಂದೂವರೆ ತಿಂಗಳಿನಿಂದ ವೇತನ ನೀಡದೆ ಸತಾಯಿಸುತ್ತಿದ್ದಾರೆ ಎಂದು ತಮ್ಮ ಅಳಲು ತೋಡಿಕೊಂಡರು. ದೀಪಾವಳಿ ಹಬ್ಬದ ಸಲುವಾಗಿ ವೇತನ ನೀಡಿ ಎಂದು ಕೇಳಿದ್ದು, ಗಾರ್ಮೆಂಟ್ಸ್ನ ಪ್ರೊಡಕ್ಷನ್ ಮ್ಯಾನೇಜರ್ ಶಿವಕುಮಾರ್ ಹಾಗೂ ಜನರಲ್ ಮ್ಯಾನೇಜರ್ ಮುರುಗನ್ ರವರು ಗಾರ್ಮೆಂಟ್ಸ್ನಲ್ಲಿ ಒಂದು ಸಭೆ ಮಾಡಿ, ನೀವು 2 ದಿನ ರಜೆ ಮಾಡಿ ಕೆಲಸಕ್ಕೆ ಬನ್ನಿ, ಸ್ವಲ್ಪ ತೊಂದರೆಯಾಗಿರುವುದರಿಂದ ಹಬ್ಬಕ್ಕೆ ವೇತನ ಕೊಡುವುದಾಗಿ ತಿಳಿಸಿದ್ದರು. ರಜೆ ಮುಗಿಸಿ ಬಂದರೆ ಮಾಲೀಕರಾಗಲಿ ಜನರಲ್ ಮ್ಯಾನೇಜರ್, ಪ್ರೊಡಕ್ಷನ್ ಮ್ಯಾನೇಜರ್ ಆಗಲಿ ದೂರವಾಣಿ ಕರೆಗೆ ಸಿಗುತ್ತಿಲ್ಲ. ಇಲ್ಲಿ ಕೆಲಸ ಮಾಡುವ ನಮಗೆ ಸುಮಾರು 18 ಲಕ್ಷ ವೇತನ ನೀಡಬೇಕು. ವೇತನ ನೀಡಿದರೆ ಸಾಕು ಎಂಬಂತಾಗಿದೆ. ನಮಗೆ ನ್ಯಾಯ ಕೊಡಿಸಿಕೊಡಿ ಎಂದು ಮಹಿಳಾ ಕಾರ್ಮಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ ಪ್ರಸಂಗ ನಡೆಯಿತು. ಬಲ್ಲ ಮೂಲಗಳ ಪ್ರಕಾರ ಗಾರ್ಮೆಂಟ್ಸ್ ಲಾಕೌಟ್ ಕಾರ್ಮಿಕರ ಪ್ರತಿಭಟನೆ ನೋಡಿ ಅಲ್ಲಿನ ಸಾರ್ವಜನಿಕರು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಗಾರ್ಮೆಂಟ್ಸ್ನಲ್ಲಿ ಇರುವ ಎಲ್ಲಾ ವಸ್ತುಗಳನ್ನು ಭಾರೀ ವಾಹನದಲ್ಲಿ ತುಂಬಿಕೊಂಡು ಹೋಗಿದ್ದಾರೆಂದು ತಿಳಿದು ಬಂದಿದೆ.
8 ಲಕ್ಷ ಬರ್ಬೇಕು ಸರ್. ಇವಾಗ ಒಂದು ತಿಂಗಳದ್ದು ಪೇಮೆಂಟ್ ಪ್ರಿಪೇರ್ ಮಾಡಿದ್ದೀನಿ, 12 ಲಕ್ಷ ಇದೆ. ಅದು ಹೆಣ್ಮಕ್ಳಿಗೆ ನಮಗೆಲ್ಲ ಸಹಾಯ ಮಾಡಿದ್ರೆ ಸಾಕು ಸರ್. ನಮಗೆ ಈ 1.5 ತಿಂಗಳಿಂದ ಕೆಲಸ ಬೇರೆ ಇಲ್ಲ, ಬೇರೆ ಕಡೆ ಹೋಗಂಗೂ ಇಲ್ಲ, ಆ ಥರ ಇದೆ ಸರ್.
ಬೇರೆ ಕಡೆ ಕೆಲ್ಸಕ್ಕೆ ಹೋಗೋಕ್ಕಾಗಿಲ್ಲ, ಇಲ್ಲಿ ಮಾಡಂಗಿಲ್ಲ, ಆ ಥರ ಇದೆ.
ಇಲ್ಲಿ ಸೆಟ್ಲ್ ಆದ್ರೆ ತಾನೇ ಸರ್. ನಾವು ಕಷ್ಟದಲ್ಲಿರೋ, ನಾವು ಕಷ್ಟಕ್ಕಂತ ಬಂದು ಇಲ್ಲಿ ಕೆಲಸ ಮಾಡೋದು. ಇವ್ರು ನೋಡಿದ್ರೆ ನಮ್ಮ ಹೊಟ್ಟೆಗಳ ಮೇಲೆ ಹಿಂಗೆ ಹೊಡೆದು ಸಾಯ್ತಾರೆ. ಏನು ನಾವು ಯಾರು ನಂಬ್ಕೊಂಡು ನಾವು ಬರೋದು ಹೇಳಿ? ನಮ್ಮ ಸ್ಯಾಲ್ರಿ ಕರೆಕ್ಟಾಗಿ ಕೊಟ್ಟರೆ ತಾನೇ ಸರ್ ಮನೆಗೆ ಆನ್ಸರ್ ಮಾಡೋಕ್ಕೂ. ಮನೆಗೆ ಗಂಡಸ್ರು ಕೇಳ್ದೇ ಇರ್ತಾರಾ? ನಾವು ಬಾಡಿಗೆ ಮನೆಗೆ ಕಟ್ಟಬೇಕು, ಚೀಟಿ ಅಂತ ಲೋನ್ಗಳು ಇರ್ತೈತೆ, ಎಷ್ಟೋ ಇರುತ್ತೆ ಕಮಿಟ್ಮೆಂಟ್ಸು. ಇವಾಗ ನಾವು ಯಾರಿಗೆ ಹೇಳಿ ಸರ್ ಹೇಳೋದು? ಇವ್ರು ಈ ಥರ ಬಚ್ಚಿಟ್ಕೊಂಡ್ಬಿಟ್ರೆ ಎಲ್ಲಾರ ಹೋಗ್ಲಿ ಕಾಡುಗಳಲ್ಲಿ ಇದ್ಬಿಟ್ರೆ ನಾವು ಯಾರಿಗೆ ಸರ್ ಆನ್ಸರ್ ಮಾಡೋದಿಲ್ಲ? ಗಂಡಸು ಅವ್ರ ಟೇಬಲ್ ತಟ್ಟು ಮಾತಾಡ್ದು ನಾನು. ಹಾಂ, ಅವತ್ತು ಕೊಡೋಕೆ ಯೋಗ್ಯತೆ ಇಲ್ವಾ ಅವನಿಗೆ? 2 ದಿವಸ ರಜೆ ಕೊಟ್ಬಿಟ್ಟು ಅವನು ಎಸ್ಕೇಪ್ ಆಗ್ಬಿಟ್ಟ. ಇವಾಗ ನಾವು ಯಾರಿಗೆ ಆನ್ಸರ್ ಮಾಡೋದು? ಶಿವಕುಮಾರ್ ಮತ್ತೆ ಮುರುಘಾ ಮಾಸ್ಟ್ರು.
ಮುರುಗನ್ ಸಾರ್ ಅಂತ.
ಅವ್ರಿಗೆ ಸರ್ ಅಂತ ಬೇರೆ ಮರ್ಯಾದೆ ಕೊಡ್ಬೇಕಾ ಸರ್?
ಮನೆಗಳಲ್ಲಿ ಎಲ್ಲರೂ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಬೇರೆ ಕಡೆ ಹೋಗ್ತೀರಾ, ನೀವು ಇಷ್ಟು ದಿನ ಸಂಪಾದನೆ ಮಾಡಿದ್ದು ಎಲ್ಲಿ ಅಮೌಂಟ್ ಒಂದು ಮನೆಗಳಲ್ಲಿ ಬೈತಾ ಇದ್ದಾರೆ ಸರ್. ನಾವು ಬಾಡಿಗೆ ಕಟ್ಟೋರು, ಲೋನುಗಳು ಎಷ್ಟು ಇದೆ ಸರ್. ಮನೆಗಳ ಹತ್ರ ಬಂದು ಸಾಲಗಾರ ಬಂದು ಕೇಳಿದ್ರೆ ನಾವೇನು ಹೇಳೋದು ಸರ್? ಅವ್ರ ಹತ್ರ ಉಗಿಸ್ಕೊಳೋದ, ಮನೇಲಿ ಉಗಿಸ್ಕೊಳೋದು ಸರ್? ಯಾವುದೊಂದು ಬಂದು ನಮಗೆ ಬಂದು ಹೇಳಿದ್ರೆ ನಾವು ನಂಬಿಕೆಯಿಂದ ಕೆಲಸ ಆದರೂ ಮಾಡ್ಬೋದು. ಇಲ್ಲಾಂದ್ರೆ ಏನಂದ ಒಂದು ಹೇಳಿದ್ರೆ ಅಲ್ಲ ಸರ್, ಏನು ಹೇಳ್ದಿರ ಸೈಲೆಂಟ್ ಆಗಿದ್ರೆ ಹೆಂಗೆ ಸರ್? ಮುರುಗನ್ ಮಾಸ್ಟರ್ ನೋಡಿದ್ರೆ ಯಾವುದೂ ಹೇಳ್ತಾ ಏನೋ ನನಗೆ ಗೊತ್ತಿಲ್ಲ, ಮನೆ ನೋಡಿದ್ರೆ ಕೇಳಿದ್ರೆ ಕಂಪ್ಲೇಂಟ್ ಕೊಡೋಗ್ರಿ ಅಂತ ಹೇಳಿದ್ರು. ಅವ್ರು ನೋಡಿದ್ರೆ ಇವಾಗ ಸರ್ ಏನನ್ನ ಮಾಡ್ಕೊಂಡ್ಲಿ, ಇವತ್ತೇನಿದ್ರೇನು ಡಿಸೈಡ್ ಆಗಬೇಕು ಸರ್. ನಮ್ಗೆ ಪೇಮೆಂಟ್ ತಗೊಟ್ಬಿಡಿ ಸರ್.
ಮನೆಯಲ್ಲಿ ಗಂಡಸರು ಹೊಡಿತಾ ಇದ್ದಾರೆ.
ಮನೆಗ.
ಹಾಂ,
ತಗೋಬಾ ಇಲ್ಲಾಂದ್ರೆ ಏನಕ್ಕೆ ಬರ್ತೀರಾ
ಅವ್ರ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ನಾವು. ಹಬ್ಬಕ್ಕೆ ಮುಂಚೆ 7ನೇ ತಾರೀಕು ಪೇಮೆಂಟ್ ಆಗಿರೋದು ಆಗ್ತಾ ಇತ್ತು. ಓನರ್ ನಮ್ಗೆ ಹೇಳಿಲ್ಲ, ನಮ್ಗೆ ಕಷ್ಟ ಇದೆ ನಾವು ಕೊಡಲ್ಲ ಅಂತ ಹೇಳಿಲ್ಲ ಅವರು. ಮುರುಗನ್ ಸಾರು, ಶಿವಕುಮಾರ್ ಸಾರು ಮೀಟಿಂಗ್ ಮಾಡಿ ಹೇಳಿರೋದು, 15ನೇ ತಾರೀಕು ಪಕ್ಕ ಕೊಡಿಸ್ತೀವಮ್ಮ, ನೀವು ಒಂದ್ಸಲ ಸರ್ಸ್ಕೊಳ್ರಿ ಹಂಗೆ ಅಂತ ಹೇಳಿದ್ದಾರೆ. ಅವರು ಏನು ಜವಾಬ್ದಾರಿ ಏನು ತಗೊಂಡಿಲ್ಲ.
ಮುರುಗನ್ನು ಶಿವು ಏನಮ್ಮ ಇಲ್ಲಿ?
ಮತ್ತು ಹಬ್ಬವರೆಗೂ ನೋಡಿದ್ವಿ, ಹೋದ ವಾರ ಬುಧವಾರ ಬಂದಿದ್ವಿ. ಅವ್ರಿಗೆ ಫೋನ್ ಮಾಡಿದರೆ ಮುರುಗನ್ ಸಾರು ಸ್ವಲ್ಪ ತಡ್ಕೊಳ್ರಮ್ಮ ಕೊಡ್ತೀವಿ, ಎಲ್ಲರಿಗೂ ಕಷ್ಟ ಇದೆ ಅಂತ ಹೇಳಿದ್ರು. ಸರಿ, ಮತ್ತೆ ಫೋನ್ ಮಾಡಿದ್ರೆ ಇವಾಗ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಹ್ಞೂ.
ಅದೇ ಸರ್, ಹಬ್ಬ ಆದಮೇಲೆ ಕೊಡ್ತೀವಮ್ಮ, ಸ್ವಲ್ಪ ಅವ್ರ ಕಷ್ಟ ಇದೆ.
ಮುರುಗನ್ ಏನಿಲ್ಲಿ?
PM sir,
Shiva GM ಅವನು.
GM Shivakumar sir PM ಅವರಿಬ್ಬರೇ ಸರ್ ಕೊಡ್ತೀವಿ ಕೊಡ್ತೀವಿ ಅಂತ ಹಿಂದೆ ಹಾಕ್ಕೊಂಡು ಮಾತಾಡ್ತಾ ಇದ್ದಿದ್ದು.
ನೀನು ಮಾತಾಡು. ಏ ಮಾತಾಡು ಪಾಪ, ನೀನೇನು ಸುಮ್ಮನೆ ಅಲ್ಲ ಕಷ್ಟಪಟ್ಟಿರೋದು.
ಇವಾಗ ನಮ್ಗೆ ಸ್ಯಾಲ್ರಿ ಕೊಟ್ಟಿಲ್ಲ, ಆ ಕಡೆ ಕೆಲಸನೂ ಮುಚ್ಚಾಕಿದ್ದಾರೆ.
ಹಾಂ, 1.5 ತಿಂಗಳು ಬೇಕು, ಸುಮ್ಮನೆ ಅಲ್ಲ.
ಏನು ನಂಬಿಕೆಯಿಂದ ಸರ್ ನಾವು ಇರೋದು? ಮನೆಗಳಲ್ಲಿ ಎಷ್ಟೋ ತಿನ್ನೋಕೆ ಕೂಡ ಇಲ್ಲ ಸರ್ ನಮ್ಗೆ. ಊಟಗಳು ಹಬ್ಬಗಳು ಇಲ್ಲ, ಏನೂ ಇಲ್ಲ. ಆ ಕಡೆ ಪಟಾಕಿ ಚೀಟಿ ಹಾಕಿರೋದು ಅದು ಕೊಟ್ಟಿಲ್ಲ, ಈ ಕಡೆ ಇದು ಕೊಟ್ಟಿಲ್ಲ. ನಾವೇನಂತ ಮನೆಗಳಲ್ಲಿ ಹೇಳೋದು?
ಮೊದಲು ಇಲ್ಲಿ PM ಕೆಲಸ ಮಾಡ್ತಾಯಿದ್ದೆ.
ಹ್ಞೂ.
ಇಲ್ಲಿ ಬಂದುಬಿಟ್ಟು 1.5 ತಿಂಗಳಿಂದ ಸಂಬಳ ಬರಬೇಕು ಹೆಣ್ಮಕ್ಳಿಗೆ. ಈ ಕಾರಣಕ್ಕೆ ಇಲ್ಲೆಲ್ಲ ಸೇರಿದ್ದಾರೆ, ಎಲ್ಲರೂ ಒಂದು ಗ್ರೂಪ್ ಸೇರಿದ್ದಾರೆ. ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದ ಭಾರತ್ ಎಕ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಭಾರತ್ ಅವ್ರದ್ದು ಕಂಪ್ನಿ ಸರ್ ಇದು.
ಯಾವ ಕಂಪ್ನಿ?
ಇಲ್ಲಿ ಬಂದ್ಬಿಟ್ಟು ಮ್ಯಾನೇಜ್ಮೆಂಟ್ ಆಗಿ ಮುರುಗನ್ ಅಂತ ಹೇಳ್ಬಿಟ್ಟು CO, PM ಆಗ್ಬಿಟ್ಟು ಶಿವು, ಇಬ್ಬರು ಬಂದ್ಬಿಟ್ಟು ಅವರು ಈ ಸ್ಕ್ಯಾಮ್ ಮಾಡಿಬಿಟ್ಟು ಈ ಥರ ಎಲ್ಲ ಮಾಡಿದ್ದಾರೆ ಸರ್ ಅವರು.
ಎಷ್ಟು ಜನ ಇದ್ದಾರೆ ಕಾರ್ಮಿಕರು ಇಲ್ಲಿ?
ಇಲ್ಲಿ ಬಂದ್ಬಿಟ್ಟು 110 ಜನ ಇದ್ದಾರೆ ಸರ್. ಇಲ್ಲಿ ವಿ ಕೋಟಾದಲ್ಲಿ 60 ಜನನೋ 70 ಜನನೋ ಇದ್ದಾರೆ
ಟೋಟಲ್ ಎಷ್ಟು ಜನ ಬರಬೇಕು ಇವಾಗ?
80 ಜನ.
ಸರ್. ಇವ್ರದ್ದು ಇರೋದು 200 250 ಜನವ್ರಿಗೆ ಪೇಮೆಂಟ್ ಬರ್ಬೇಕು ಸರ್.
ಟೋಟಲ್ ಎಷ್ಟು ಜನಕ್ಕೆ ಪೇಮೆಂಟ್ ಬರಬೇಕು?
ಇಲ್ಲಿ
300 ಜನ ಇರುತ್ತೆ.
200 250 ಜನ ಪೇಮೆಂಟ್ ಬರ್ಬೇಕು ಇಲ್ಲಿ.
ಹ್ಞೂ.
ಅವ್ರಿಗೆ ಎಲ್ಲ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕಾಗಿ ನಮ್ಮ ಕಡೆಯಿಂದ.
20 ಲಕ್ಷದ ಮೇಲೆ.